ಯಾವತ್ತಿದ್ರೂ ನಿಮ್ಮ ಎನರ್ಜಿ ದೃಷ್ಟಿ ತಾಗದೇ ಇರ್ಲಿ. ಈಗ್ಲೇ ಒಂದ್ ನಾಲ್ಕೈದು ದೃಷ್ಟಿ ಬಂದ್ಬಿಟ್ಟು ಯಾರೋ ಅದು ಕಣ್ಣಾಕಿದ್ದು. <laughs> ಸೊ ನಿಮ್ಮ ಎನರ್ಜಿ ನಮ್ಮೆಲ್ರಿಗೂ ಇಷ್ಟವಾಗಿರುವಂಥದ್ದು, ನಿಮ್ಮ ಡಾನ್ಸ್ ಅಂತೂ ನಮ್ಮೆಲ್ರಿಗೂ ಪ್ರಿಯವಾಗಿರುವಂಥದ್ದು. ಸೊ ನೀವು ಸೀನಿಯರ್ ಆದ್ರೆ ಇದೇ ವಿಷಯದ ಜೂನಿಯರ್ ಅವ್ರು ಅನ್ಸುತ್ತೆ ಶಿವಣ್ಣ, ಎನರ್ಜಿ ವಿಷಯದಲ್ಲೂ ಡಾನ್ಸ್ ವಿಷಯದಲ್ಲೂ, ಹೌದಲ್ವಾ?
ಆಕ್ಚುಲ್ ಆಗಿ ಅವರು ಜೂನಿಯರ್ ಅಲ್ಲ, ಅವರು ಸೂಪರ್ ಸೀನಿಯರ್ ಅವರು. ನಿಜ, ನಾನು ಪ್ರಾಮಿಸ್ ಆಗಿ ರೀಸೆಂಟ್ ಡೇಸ್ಲಿ ನಾನು ಮಾಧುರಿ ದೀಕ್ಷಿತ್ ಅವ್ರ ದೊಡ್ಡ ಫ್ಯಾನ್. ಅವ್ರ ಡ್ಯಾನ್ಸ್ ಇರ್ಬೋದು, ಶ್ರೀದೇವಿ ಅವ್ರದ್ದು, ಅವ್ರಿಬ್ಬರದ್ದು ತುಂಬಾ ದೊಡ್ಡ ಫ್ಯಾನ್. ಅದಾದ್ಮೇಲೆ ರಿಯಲ್ ಆಗಿ ಒಂದು ಫ್ಯಾಂಟಾಸ್ಟಿಕ್ ಡ್ಯಾನ್ಸ್ ನೋಡಿದ್ದು ಶ್ರೀಲೀಲಾ ಅವ್ರನ್ನ. ನನಗೆ ಅವಾಗ ಅವಾಗ ನೋಡ್ತಾ ಇರ್ತೀನಿ ಅವ್ರ ಸಾಂಗ್ಸ್ನ, because I just watch her dance ಅಂತ ವೇ she dances. ಆಮೇಲೆ ಎಂಜಾಯ್ ಮಾಡ್ತಾರೆ ಡಾನ್ಸ್ನ. ಆ್ಯಂಡ್ ನೋಡೋಕ್ಕೆ ಒಂದು ಮಜಾ ಇರುತ್ತೆ. ಅವ್ರ ಎಕ್ಸ್ಪ್ರೆಷನ್ಸ್ ಇರ್ಬೋದು, ಮೂಮೆಂಟ್ಸ್ ಇರ್ಬೋದು, ಗ್ರೇಸ್ ಇರ್ಬೋದು. I think you are fantastic. At the same time ಕಿರೀಟಿನೂ ಅಷ್ಟೇ. That boy is amazing actually. Not now, ನಾ ಅವಾಗ ನೋಡಿದ್ದು ಒಂದು ವೆಡ್ಡಿಂಗ್ ಕಾರ್ಡ್, ಅವ್ರ ಸಿಸ್ಟರ್ ವೆಡ್ಡಿಂಗ್ ಕಾರ್ಡ್ ಒಂದು ಡ್ಯಾನ್ಸ್, ಸ್ಮಾಲ್ ಡ್ಯಾನ್ಸ್ ಮಾಡಿದ್ದ. ಅವತ್ತಿನ I thought another promising dancer is coming ಅಂತ ಅನ್ಸುತ್ತೆ ಕಿರೀಟಿನ. I think is really fantastic. And ಆ ಟ್ರೈಲರು, ಆ ಟೀಸರ್ಸ್, ಆಮೇಲೆ ಆ ಡ್ಯಾನ್ಸ್ ಮೂಮೆಂಟ್ಸ್ ನೋಡ್ಬೇಕಾದ್ರೆ really I think is very promising. I feel that ನಾನು ಅಪ್ಪುನೇ ನೋಡ್ದಂಗೆ ಆಗುತ್ತೆ ಅವ್ರು ಡ್ಯಾನ್ಸ್ ಮಾಡ್ಬೇಕಾದ್ರೆ. ಸೊ ನಿಜವಾಗ್ಲೂ I can feel that dance on him. So super. ನಾವು ಜೂನಿಯರ್ ಅಂತ ಕರೆಯೋಕ್ಕಾಗಲ್ಲ ಇಬ್ಬರು, ಅವರಿರೋ ಸೂಪರ್ ಸೀನಿಯರ್ ಆಗಿದ್ದಾರೆ ಅವರೆಲ್ಲರೂ. I think it's so beautiful to watch them like that. ಆಮೇಲೆ ಅದಕ್ಕಿಂತ ಹೆಚ್ಚು ಜೆನಿಲಿ ಅವರು ಇದ್ದಾರೆ. ನಾವು ಅವ್ರ ಬಗ್ಗೆ ಹೇಳ್ಬೇಕು 100%. She is so fantastic. ಅವ್ರ ಡ್ಯಾನ್ಸ್ ಮಾತ್ರ ಅಂತಲ್ಲ, ಏನ್ ಆ್ಯಕ್ಟಿಂಗ್ ಇರ್ಬೋದು, ಆಮೇಲೆ basically a good human being I watch. ನಾನು ಅವ್ರ ಜೊತೆಲಿ ಒಂದು ಸತ್ಯ ಇಲ್ಲ ಒಂದು ಸಿನಿಮಾ ಮಾಡಿದೆ. I think she is fantastic. ಅವ್ರ ಎನರ್ಜಿ ಲೆವೆಲ್ ಬಗ್ಗೆ ಮಾತಾಡಂಗಿಲ್ಲ. ಈವನ್ she is very ಯಾವಾಗಲೂ ಎನರ್ಜೆಟಿಕ್ ಆಗಿರ್ತಾರೆ ಸೆಟ್ಸ್ಲಿ, ತುಂಬ ಚೆನ್ನಾಗಿ ಬಿಹೇವ್ ಮಾಡ್ತಾರೆ. ರವಿ ಸರ್ ಬಗ್ಗೆ ಹೇಳೋದು ಬೇಕಾಗಿಲ್ಲ, ಯಾಕಂದ್ರೆ ನಾವೆಲ್ಲ ಜೊತೆಲಿ ಬಂದವರು. ರವಿ ನಾವಿಬ್ರು I think ನಮ್ಮ ಜೀವ ಇಬ್ಬರದು ಒಂದೇನೆ. ಆಲ್ವೇಸ್ we all ಇದುವರೆಗೆ ಇಂಡಸ್ಟ್ರಿಲಿ ನಾವಿಬ್ಬರು ಜೊತೆಲಿ ಬಂದು, ಜೊತೆ ನನಗಿಂತ ಸೀನಿಯರ್ ಆ್ಯಕ್ಚುಲಿಗೆ ರವಿಚಂದ್ರನ್, ಜೊತೆಲಿ ಬಂದು ಇಷ್ಟು ವರ್ಷ ಜೊತೆಲೇ ಇದ್ದೀವಿ. ಒಂದ್ ಕಡೆ ಒಂದ್ಸತಿನೂ ನನಗೂ ಅವ್ರಿಗೂ ಮನಸ್ತಾಪ ಬಂದಿದ್ದೇ ಇಲ್ಲ. Are always friendly. ಅವತ್ತು ಅದೇ ಫ್ರೆಂಡ್ಶಿಪ್, ಇವತ್ತು ಇದೇ ಫ್ರೆಂಡ್ಶಿಪ್. ನಾವಿಬ್ರು, ನಾನು ಇಂಡಸ್ಟ್ರಿ ಬರೋಕ್ಕೂ ಮುಂಚೆಯಿಂದ ಫ್ರೆಂಡ್ ನನಗೆ. ಇಬ್ರು ಇಷ್ಟಿಷ್ಟು ಇದ್ದು ಅಷ್ಟೇ ನಾವು. <laughs> ಸೊ ಅವಾಗಿಂದ ಫ್ರೆಂಡ್ಸು. ಸೊ ಆ ಫ್ರೆಂಡ್ಶಿಪ್ ಇನ್ನೂ ಸ್ಟ್ರಾಂಗ್ ಆಗಿದೆ, ಇನ್ನೂ ಸ್ಟ್ರಾಂಗ್ ಆಗಿರುತ್ತೆ. And director I think amazing is actually. ನನಗೊಂದು ಕತೆ ಹೇಳಿದ್ರು, ಮೋಸ ಮಾಡ್ಬಿಟ್ರು ಅಷ್ಟೇ. ಸೊ ಒಂದಿದೆ, ಒಂದು ಸಾಲ ಇದೆ ಅವ್ರ ಹತ್ರ. So I think it's very good and very amazing director. ನಿಜವಲ್ವೇ ಒಳ್ಳೆ ಟ್ಯಾಲೆಂಟ್ ಇದೆ. ಆ್ಯಂಡ್ ದೇವಿ ಶ್ರೀ ಪ್ರಸಾದ್ ಬಗ್ಗೆ ಮಾತಾಡೋಂಗೆ ಇಲ್ಲ.